Paris Olympics ಅಲ್ಲಿ ಭಾರತಕ್ಕೆ ಮತ್ತೊಂದು ಕಂಚು ಸಿಕ್ಕಿರುವಂಥದ್ದು, ಇದು ಎರಡನೇದು. ಸೊ paris olympics ಅಲ್ಲಿ ಭಾರತಕ್ಕೆ ಮತ್ತೊಂದು ಗರಿ ಇದು, ಎರಡನೇ ಕಂಚು ಈಗ ಸಿಗ್ತಾ ಇರುವಂಥದ್ದು. ಶೂಟಿಂಗ್ ಅಲ್ಲಿ ಭಾರತಕ್ಕೆ ಮತ್ತೊಂದು ಪದಕ ಈಗ ಸಿಕ್ಕಿದೆ ಅನ್ನುವಂಥ ಮಾಹಿತಿ. ಶೂಟಿಂಗ್ ಅಲ್ಲಿ ಸ್ವಪ್ನಿಲ್ಗೆ ಕಂಚಿನ ಪದಕ ದಕ್ಕಿದೆ. olympics ಅಲ್ಲಿ ಭಾರತದ ಮುಡಿಗೇರಿರುವಂಥದ್ದು ಮೂರು ಕಂಚಿನ ಪದಕ ಈವರೆಗೂ. ಸೊ paris olympics ಅಲ್ಲಿ ಭಾರತಕ್ಕೆ ಮತ್ತೊಂದು ಕಂಚು ಸಿಕ್ಕಿರುವಂಥದ್ದು, ಮೂರನೇದು ಇದು. ಸೊ ಶೂಟಿಂಗ್ ಅಲ್ಲಿ ಭಾರತಕ್ಕೆ ಮತ್ತೊಂದು ಪದಕ ಸಿಕ್ಕಿರುವಂಥದ್ದು. ಸಹಜವಾಗಿ ಅಲ್ಲಿ ಎಲ್ಲ ರೀತಿಯ ಕ್ರೀಡೆಗಳು ಅಲ್ಲಿ ನಡೆಯುತ್ತೆ. ಭಾರತಕ್ಕೆ ಇವತ್ತಿಗೆ ಮೂರನೇ ಪದಕ ಆಗತ್ತೆ, ಮೂರನೇ ಕಂಚಿನ ಪದಕ ಇದು. ಮೂರು ಕಂಚಿನ ಪದಕನ ಗೆದ್ದಿರುವಂಥದ್ದು. ಸೊ paris olympics ಅಲ್ಲಿ ನಡೀತಾ ಇರುವಂಥ ಈ ಒಂದು olympics ಅಲ್ಲಿ ಭಾರತಕ್ಕೆ ಸಿಕ್ಕಿರುವಂಥದ್ದು ಮೂರನೇ ಪದಕ ಶೂಟಿಂಗಲ್ಲಿ ಸಿಕ್ಕಿದೆ ಭಾರತಕ್ಕೆ. ಸ್ವಪ್ನಿಲ್ಗೆ ಕಂಚಿನ ಪದಕ ಸಿಕ್ಕಿರುವಂಥದ್ದು. ಎಲ್ಲ ಕಡೆ ಈಗ ದೇಶದ ಎಲ್ಲ ಕಡೆ ಸಂಭ್ರಮ ಸಡಗರ ಅಂತೂ ಜೋರಾಗಿದೆ. ಮೊದಲ ಬಾರಿ ಅಂದರೆ ಭಾರತಕ್ಕೆ ತಂದಿರುವಂಥ ಮೊದಲು ಕಂಚು ಇತ್ತಲ್ಲ, ಅದು ಇಡೀ ದೇಶದಾದ್ಯಂತ ಸಂಭ್ರಮ ಇತ್ತು. ನರೇಂದ್ರ ಮೋದಿ ಅವರು, ದ್ರೌಪದಿ ಮುರ್ಮು ಮುರ್ಮು ಸೇರಿದಂತೆ ಬಹುತೇಕ ಎಲ್ಲರೂ ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ರು. ಈಗ ಈ paris olympics ಅಲ್ಲಿ ಭಾರತಕ್ಕೆ ಮೂರನೇ ಪದಕ ಸಿಗ್ತಾ ಇದೆ, ಮೂರು ಕಂಚಿನ ಪದಕ ಸೊ ಭಾರತಕ್ಕೆ ಸಿಗ್ತಾ ಇರುವಂಥದ್ದು. ಸೊ paris olympics ಅಲ್ಲಿ ಮತ್ತೊಂದು ಗರಿ ಇದು ಭಾರತಕ್ಕೆ ಶೂಟಿಂಗ್ ಅಲ್ಲಿ. ನೋಡಿ, olympics ಅಲ್ಲಿ ಭಾರತಕ್ಕೆ ಸಿಗ್ತಾ ಇರುವಂಥದ್ದು ಮೂರನೇ ಪದಕ ಇದು, ಮೂರು ಕಂಚಿನ ಪದಕ. ಐವತ್ತು ಮೀಟರ್ ಏರ್ ರೈಫಲ್ ಸ್ವಪ್ನಿಲ್ ಕುಸಾಲೆಗೆ ಈ ಪದಕ ಸಿಕ್ಕಿರುವಂಥದ್ದು. ಈ ಸಾಧನೆಯನ್ನ ಮಾಡಿದ್ದಾರೆ. paris olympics ಅಲ್ಲಿ ಭಾರತಕ್ಕೆ ಮತ್ತೊಂದು ಕಂಚು. ಸೊ ಶೂಟಿಂಗ್ ಅಲ್ಲಿ ಸ್ವಪ್ನಿಲ್ಗೆ ಕಂಚಿನ ಪದಕ ದಕ್ಕಿರುವಂಥದ್ದು. ಐವತ್ತು ಮೀಟರ್ ಈ ಏರ್ ರೈಫಲ್ ಅಲ್ಲಿ ಈ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಸೊ ಇದು ಮೂರನೇದಾಗತ್ತೆ ಭಾರತಕ್ಕೆ ಸಿಗ್ತಾ ಇರುವಂಥದ್ದು. ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಚಾರ ಈ ಸಂದರ್ಭ. ಶೂಟಿಂಗಲ್ಲಿ ಭಾರತಕ್ಕೆ ಮತ್ತೊಂದು ಕಂಚಿನ ಪದಕ. ಈವರೆಗೂ ಭಾರತಕ್ಕೆ ಈ ಒಂದು olympics ಅಲ್ಲಿ, ಅಂದರೆ ಪ್ಯಾರಿಸಲ್ಲಿ ನಡೀತಾ ಇರುವಂಥ olympics ಅಲ್ಲಿ ಮೂರನೇ ಕಂಚಿನ ಪದಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.